ಭಾಗವತ ಪ್ರಾರಂಭ ಆಗುವುದು ಯಾವ ರೀತಿ ಅಂತ ಹೇಳಿದ್ರೆ, ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಖ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಇದು ಭಾಗವತದ ಪ್ರಥಮ ಶ್ಲೋಕ. ಮಂಗಳಾಚರಣೆ ಅಂತ ಕರೀತಾರೆ. ಎಲ್ಲಕ್ಕೂ ಮಾಡಬೇಕಾದ್ರೆ ಮೊದಲು ದೇವರ ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡಬೇಕು. ಆದರೆ ಇದು ಬರೀ ದೇವರ ಪ್ರಾರ್ಥನೆ ಮಾತ್ರ ಅಲ್ಲ, ಮತ್ತೆ ಇಡೀ ಭಾಗವತದ ಸಾರವನ್ನು ಹೊತ್ತಿರುವಂತಹ ಶ್ಲೋಕ. ಹೇಗೆ ಅಂತ ಹೇಳಿದ್ರೆ, ನಮ್ಮಲ್ಲಿ ವಾರ್ತೆಯನ್ನು ಕೇಳುವುದುಂಟು. ಮೊದಲು ಮುಖ್ಯಾಂಶಗಳು ಅಂತ ಹೇಳ್ತಾರೆ, ಹೆಡ್ಲೈನ್ಸ್. ಯಾಕೆ ಆ ರೀತಿ ಹೇಳ್ತಾರೆ ಅಂದರೆ, ಮೊದಲು ಏನು ವಿಷಯ ಅಂತ ತಿಳ್ಕೊಂಡ್ರೆ ನಂತರ ನಮಗೆ ವಿವರಣೆ ಕೇಳಿದಾಗ ಕೂಡಲೇ ಅರ್ಥ ಆಗಿಬಿಡ್ತದೆ. ಅದೇ ರೀತಿ ನೀವು ಪೇಪರಲ್ಲಿ ನೋಡಿರ್ಬೋದು, ಮೊದಲು ದಪ್ಪದಾಗಿ ಬದಿರ್ತದೆ ಹೆಡ್ಲೈನ್ಸ್. ಯಾಕಂದ್ರೆ ಅದನ್ನು ಓದಿದ ಕೂಡಲೇ ನಂತರ ಓದ್ಕೊಂಡು ಹೋದಾಗ ಅರ್ಥ ಆಗ್ತಾ ಹೋಗ್ತದೆ. ಇಲ್ದಿದ್ರೆ ಏನು ತಲೆಬಿಡ ಗೊತ್ತಾಗೋಲ್ಲಪ್ಪ, ಏನು ವಿಷಯ ಏನು ಅಂತ ಗೊತ್ತಾಗ್ತಾ ಇಲ್ಲ. ಮೊದಲು ವಿಷಯ ಏನು ಅಂತ ತಿಳಿಸಿ ಅದರ ವಿವರಣೆ ಕೊಡೋದು. ಆ ರೀತಿ ಈ ಭಾಗವತ ಏನು ಹೇಳ್ತಾ ಇದೆ ಅದನ್ನು ತಿಳಿಸ್ಕೊಂಡು ಹೋಗ್ತಾರೆ. ಇದಕ್ಕೆ ಹೆಸರು ಭಾಗವತ ಅಂತ. ನೋಡಿ, ವಾಸ್ತವಿಕವಾಗಿ ಪುರಾಣಗಳು ತುಂಬಾ ಇದೆ. ಒಂದದಕ್ಕೊಂದೊಂದು ಹೆಸರು. ಗರುಡ ಪುರಾಣ. ಗರುಡ ಪುರಾಣ ಅಂದ್ರೆ ಗರುಡನಿಗೆ ವಿಷ್ಣು ಹೇಳಿದ ಪುರಾಣ. ಸ್ಕಾಂದ ಪುರಾಣ ಸ್ಕಂದನಿಗೆ ಸಂಬಂಧಪಟ್ಟ ಪುರಾಣ. ಅದೇ ರೀತಿ ಬ್ರಹ್ಮಾಂಡ ಪುರಾಣ ಬ್ರಹ್ಮಾಂಡಕ್ಕೆ, ಈ ರೀತಿ ಒಂದೊಂದು ಒಂದೊಂದಕ್ಕೆ ಸಂಬಂಧಪಟ್ಟದ್ದು. ಇದು ಭಾಗವತ ಪುರಾಣ, ಭಗವಂತನಿಗೇ ಸಂಬಂಧಪಟ್ಟ ಪುರಾಣ. ಅಂದ್ರೆ ಭಗವಂತನ ಪರಿಚಯವನ್ನ ಚೆನ್ನಾಗಿ ಮಾಡಿಸಿಕೊಡುವ ಪುರಾಣ. ಅಲ್ರಿ, ದೇವರು ಅಂದ್ರೆ ಯಾರು ಗೊತ್ತಿಲ್ಲ, ಭಗವಂತ ದೇವರು ಅಂದ್ರೆ ಯಾರು ಅಂತಾನೆ ಗೊತ್ತಿಲ್ವಲ್ಲ, ಅವನ ಬಗ್ಗೆ ಇನ್ನೇನು ಕೇಳೋಣ ಅಂದ್ರೆ ಮೊದಲಿನ ಮಾತೆ ನಮಗೆ ತಿಳಿಸಿಕೊಡುವುದು ದೇವರು ಅಂದ್ರೆ ಯಾರು ಗೊತ್ತಾ? ಜನ್ಮಾದ್ಯಸ್ಯ ಯತಃ ಅಂತ ಹೇಳ್ತಾರೆ. ದೇವರು ಅಂದ್ರೆ ಇನ್ಯಾರು ಅಲ್ಲಪ್ಪ, ನೀನಲ್ಲದವನೇ ದೇವರು. ಅಂದ್ರೆ ನಮ್ಮ ಹಾಗೆ ಯಾರಿಲ್ವೋ ಅವನು ದೇವರು. ನಾವು ಯಾವ ರೀತಿ ಇದ್ದೇವೆ? ಹುಟ್ಟುತ್ತೇವೆ, 4 ದಿನ ಇಡ್ತೇವೆ, ಕಷ್ಟಪಡ್ತೇವೆ, ಸುಖ ಪಡ್ತೇವೆ, ಒಂದು ದಿನ ಸಾಯ್ತೇವೆ. ಇದೇ ನಮ್ಮ ಕೆಲಸ. ಹುಟ್ಟುವುದು, ಸಾಯುವುದು, ಕಷ್ಟಪಡುವುದು, ಸುಖ ಪಡುವುದು. ಈ ರೀತಿ ಯಾರಿಲ್ವೋ ಅವನ ದೇವರು. ಅಂದ್ರೆ ಹುಟ್ಟಿಲ್ಲದವ, ಸಾವಿಲ್ಲದವ, ಕಷ್ಟ ಸುಖಗಳಿಲ್ಲದವ, ಅಂದ್ರೆ ಈ ರೀತಿ ಮಿಶ್ರಣ ಅದಿಲ್ಲದೆ ಇರುವವ. ಅಷ್ಟು ಮಾತ್ರ ಅಲ್ಲ, ಹುಟ್ಟಿಸುವವ. ಹುಟ್ಟಿಲ್ಲದವ ಮಾತ್ರ ಅಲ್ಲ, ಯಾವುದು ಯಾವುದು ಹುಟ್ಟುತ್ತದೋ ಆ ಎಲ್ಲವನ್ನು ಹುಟ್ಟಿಸುವವ ಅವನೇ.
ಅವನೇ ಕೊಲ್ಲುವವ, ಅವನೇ ಸಾಕುವವ, ಎಲ್ಲವನ್ನೂ ಅವನೇ ಮಾಡ್ತಾ ಇದ್ದಾನೆ. ಯಾರೋ? ಅವನೇ ದೇವರು. ಎಷ್ಟು ಚಂದ ಅಂದ್ರೆ ನೋಡಿ, ನಮಗೆ ಹುಟ್ಟಿಸ್ಲಿಕ್ಕೂ ಸಾಧ್ಯ ಇಲ್ಲ, ಸಾಯಿಸ್ಲಿಕ್ಕೂ ಸಾಧ್ಯ ಇಲ್ಲ. ಗಟ್ಟಿ ಮಣ್ಣ ಶಿಶುವ ಮಗಡಿ ಗರ್ಭದೊಳಗೆ ಇರಿಸಲಿಲ್ಲ. ಒಬ್ಳು ಗರ್ಭಿಣಿ ಆದ್ಲು ಅಂತ ತಿಳ್ಕೊಳ್ಳಿ. ಯಾವ ರೀತಿ ಗರ್ಭಿಣಿ ಆದ್ಲು ಅವಳು? ಯಾರಿಂದಾಗಿ ಆದ್ಲು? ನಾವೇನು ಅಂದ್ರೆ, ಏ ಇಲ್ಲ, ಪತಿ ಪತ್ನಿಯರ ಸಂಬಂಧದಿಂದಾಗಿ ಗರ್ಭಿಣಿ ಆಗಿಬಿಟ್ಲು ಅಂತ ನಾವು ತಿಳ್ಕೊಳ್ತೇವೆ. ಹಾ ಹಾ, ಅಷ್ಟರಿಂದಲೇ ಆಗೋದಾದ್ರೆ ಮಕ್ಕಳಿಲ್ದೇ ಇರೋದು ಯಾಕೆ ಒದ್ದಾಡ್ಬೇಕಿತ್ತು? ಪತಿ ಪತ್ನಿಯರಿಗೆ ಎಷ್ಟು ಜನ ಇವತ್ತಿದ್ದಾರೆ, ಯಾಕೆ ಮಕ್ಕಳಾಗ್ತಾ ಇಲ್ಲ ಅವರಿಗೆ? ಕೆಲವರಿಗಂತೂ ನೀವು ಎಲ್ಲಿವರೆಗೆ ಅಂತ ಹೇಳಿದ್ರೆ ಡಾಕ್ಟರ್ ಹತ್ರ ಕೇಳಿದ್ರೆ ಹೇಳ್ತಾರೆ, ನಿಮಗಿಬ್ಬರಿಗೂ ಏನೂ ದೋಷ ಇಲ್ಲ ಅಂತ, ಏನೂ ಫಾಲ್ಟ್ ಇಲ್ಲ ಅಂತ. ಮಕ್ಕಳು ಮಾತ್ರ ಆಗೋಲ್ಲ. ಏನು ಮಾಡಿದ್ರು ಮಕ್ಕಳಾಗೋದಿಲ್ಲ. ಏನು ಕಾರಣ ಗೊತ್ತಿಲ್ಲ. ಕೇಳಬೇಕಿದ್ರೆ ನೀವು ಕೆಲವರಂತೂ, ನಾನೇ ಸಾಕ್ಷಾತ್ತಾಗಿ ಕೇಳಿದ್ದೇನೆ, ಅವ್ರು ಹೇಳ್ತಾರೆ, ಡಾಕ್ಟರ್ ಹತ್ರ ಕೇಳಿದ್ರೆ ಹೇಳ್ತಾರೆ ನನಗೂ ಏನು ದೋಷ ಇಲ್ಲ, ನಮ್ಮ ಯಜಮಾನರಿಗೂ ಏನು ದೋಷ ಇಲ್ಲ ಅಂತ. ಆದರೆ ಮಕ್ಕಳಂತೂ ಆಗುದಿಲ್ಲ. ಇವತ್ತು 60 ವರ್ಷದವರೆಗೆ ಬಂತು. ಇದಕ್ಕೇನು ಕಾರಣ? ಅದೇ ಹುಟ್ಟಿಸುವ ಅವನು, ಅವನ ಇಚ್ಛೆ ಇದ್ರೆ ಒಳಗೆ ಗರ್ಭ ಬಂದು ಕೂತ್ಕೊಳ್ತದೆ. ಯಾವುದನ್ನು ನಮಗೆ ಯೋಚನೆಯೇ ಮಾಡ್ಲಿಕ್ಕೆ ಸಾಧ್ಯ ಇಲ್ವೋ ಅದೆಲ್ಲವನ್ನು ಸೃಷ್ಟಿ ಮಾಡ್ತಾನೆ ಅವನು, ಕಾಪಾಡ್ತಾನೆ, ಕಡೆಗೆ ಅವನೇ ಕೊಲ್ತಾನೆ. ಅಲ್ಲ, ದೇವರೇ ಕೊಲ್ತಾನ? ಹೌದು, ದೇವರೇ ಕೊಲ್ಲುವುದು. ದೇವರು ಕೊಲ್ಲಲಿಲ್ಲ ಅಂತ ಹೇಳಿದ್ರೆ ನಮಗೆ ಕೊಲ್ಲಿಕ್ಕಾಗೋದಿಲ್ಲ. ನಿಮಗೆ ಎಲ್ಲಿವರೆಗೆ ಅಂದ್ರೆ ನೋಡಿ, ದೇವರ ಇಚ್ಛೆ ಇಲ್ಲದೆ ಇದ್ರೆ ಯಾರಿಗೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಬಹಳ ಸ್ಪಷ್ಟ ಇದು. ಒಂದು ಮಗು ಸಮೇತ ನಿಮಗೆ ಎಲ್ಲಿವರೆಗೆ ಅಂದ್ರೆ, ಒಂದು ಆಕ್ಸಿಡೆಂಟ್, ದೊಡ್ಡ ಆಕ್ಸಿಡೆಂಟ್ ಆಯ್ತು ಒಂದು ಮಾರುತಿ ಕಾರಲ್ಲಿ. ಅಪ್ಪ ಅಮ್ಮ ಇಬ್ರು ಮಕ್ಕಳು. ಅಪ್ಪ ಅಮ್ಮಂದಿರು ಆ ಜಾಗದಲ್ಲೇ ಸತ್ತೋಗಿದ್ದಾರೆ, ಕೂಡಲೇ ಕೂಡಲೇ ಸತ್ತೋಗಿದ್ದಾರೆ. ಇದೆಲ್ಲಿ? ಕುಂದಾಪುರ ಆ ರಸ್ತೆಯಲ್ಲಿ. ಆ ಗಂಡು ಮಗು ಇದೆಯಲ್ವಾ, ಆ ಆಕ್ಸಿಡೆಂಟಿನ ಫೋರ್ಸಿಗೆ ಹಾರಿ ದೂರ ಎಲ್ಲೋ ಬಿದ್ದಿದೆ, ತಲೆಗೆ ತುಂಬ ಪೆಟ್ಟಾಗಿದೆ. ಆ ಹೆಣ್ಣು ಮಗುವಿಗೆ ಪೆಟ್ಟು ಬಿದ್ದು ಎಲ್ಲೋ ದೂರಕ್ಕೆ ಎಸೆಯಲ್ಪಟ್ಟಿದೆ. ಆದರೆ ನೋಡಿ, ಇವತ್ತಿಗೂ ಆ ಎರಡು ಮಕ್ಕಳು ಬದುಕಿದ್ದಾವೆ. ಇವತ್ತಿಗಿದೆ ಆ ಮಕ್ಕಳು, ದೊಡ್ಡವರಾಗಿದ್ದಾರೆ. ಆದರೆ ಅಪ್ಪ ಅಮ್ಮಂದಿರು ಒಂದೇ ಕಾರಲ್ಲಿದ್ದವರು, ಅಪ್ಪ ಅಮ್ಮಂದಿರು ಸತ್ತೋದರು, ಮಕ್ಕಳು ಬದುಕಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ಅಪ್ಪ ಅಮ್ಮಂದಿರು ಸಾಯಬೇಕು ಅಂತ ಭಗವಂತನ ಇಚ್ಛೆ ಇತ್ತು, ಮಕ್ಕಳು ಬದುಕಬೇಕು ಅಂತ ಭಗವಂತನ ಇಚ್ಛೆ ಇತ್ತು. <laughs> ಇಷ್ಟು ಮಾತ್ರ ಅಲ್ಲ, ಇನ್ನೂ ವಿಚಿತ್ರ ಅಂತ ಹೇಳಿದ್ರೆ, ಒಬ್ಬನನ್ನು ಕೊಲ್ಲಬೇಕು ಅಂತಾನೆ ಕರ್ಕೊಂಡೋದ್ರು ನೋಡಿ. ಕೊಲ್ಲಬೇಕು ಅಂತಾನೆ ಕಟುಕರು ಕರ್ಕೊಂಡೋಗಿ ಒಂದು ಗೊಂಡಾರಣ್ಯದಲ್ಲಿ ಮಚ್ಚಿನಿಂದ ಹೊಡೆದ್ರು, ಕುತ್ತಿಗೆಗೆ ಹೊಡೆದ್ರು, ಕುತ್ತಿಗೆಗೆ ಹೊಡೆದ್ರು, ಕೆಳಗೆ ಬಿದ್ದ ಅವನು.
ಮುಗೀತ ಅವನ ಕತೆ ಅಂತ ತಿಳ್ಕೊಂಡ್ರು. ನೋಡಿ, ಸಾರಿ ಹೊಡೆದಿದ್ದಾರೆ, ಹೊಡೆದು ರಕ್ತ ಬಂದಿದೆ, ಎಲ್ಲ ಕಿತ್ತೋಗಿದೆ, ಎಲ್ಲ ಕಿತ್ಕೊಂಡು ಹೋಗಿದೆ, ಅರ್ಧ ಅರ್ಧ ಕುತ್ತಿಗೆ ಕಿತ್ಕೊಂಡು ಹೋಗಿದೆ. ಅವರು ತಾವು ಹೊರಟೋದ್ರು. ಆಶ್ಚರ್ಯ ನೋಡಿ, ಅವನಿನ್ನೂ ಸತ್ತಿಲ್ಲ. ಇದು ನಡೆದ ಘಟನೆ ನಾನು ನಿಮಗೆ ಹೇಳ್ತಾ ಇರುವಂತಹದ್ದು. ಆ ವ್ಯಕ್ತಿ ತಾನು ನಡ್ಕೊಂಡು ಬಂದ ಆ ಗೊಂಟಾರಣ್ಯದಿಂದ ನಡ್ಕೊಂಡು ಬಂದು ಅವನು ಯಾವುದೋ ಬಸ್ಸಲ್ಲಿ, ಅಂದ್ರೆ ನೋಡಿ, ಭಗವಂತ ಉಳಿಸ್ಬೇಕು ಅಂತಿದ್ರೆ ಯಾವ ರೀತಿ ಉಳಿಸ್ತಾನೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಡ. ಆ ವ್ಯಕ್ತಿಯೇ ಬಂದು ಆಸ್ಪತ್ರೆ ಸೇರ್ಕೊಂಡು ಅವನಿಗೆ ಚಿಕಿತ್ಸೆ ಆಗಿ ಇವತ್ತು ಬದುಕಿದ್ದಾರೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ನಾನು ಕೊಲ್ತೇನೆ ಅಂತ ಲೆಕ್ಕಾಚಾರ ಮಾಡಿದ್ರು ದೇವರೊಬ್ಬ ಕೊಲ್ಬೇದೆ ಅಂತ ಲೆಕ್ಕಾಚಾರ ಮಾಡುವವರೆಗೆ ಯಾರೂ ಸಾಯುವುದಿಲ್ಲ. ಆದರೆ ದೇವರು ಕೊಲ್ಲಬೇಕು ಅಂತ ಮುಗಿಸ್ಬೇಕು ಅಂತ ಲೆಕ್ಕಾಚಾರ ಮಾಡಿದ್ನ, ಏನು ಬೇಡ, ಮುಖದಲ್ಲಿ ಮೂಡುವ ಒಂದು ಮೊಡವೆ ಸಾಕು ಸಾಯಿಸ್ಲಿಕ್ಕೆ. ನಿಮ್ಗೆ ಆಶ್ಚರ್ಯ ಆಗು, ಬರೀ ಒಂದು ಮೊಡವೆಯಿಂದ ಒಬ್ಬ ಸತ್ತವರಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಭಗವಂತನ ಇಚ್ಛೆ. ಇದಕ್ಕಿಂತ ದೊಡ್ಡದು ಇನ್ನೇನು ನಿಮಗೆ ವಿವರಣೆ ಕೊಡ್ಲಿಕ್ಕೆ ಬರುವುದಿಲ್ಲ. ಯಾರು ಏನು ಬೇಕಾದ್ರೂ ವಿವರಣೆ ಕೊಡ್ಬೋದು, ನಿಜವಾದದ್ದಿದೆ. ಹೀಗೆ ಜಗತ್ತಿನಲ್ಲಿ ಪ್ರತಿಯೊಂದನ್ನು ಕೂಡ ಸೃಷ್ಟಿಸುವವ, ಸಂಹರಿಸುವವ, ಕಾಪಾಡುವವ, ಬೇಕಾದ್ದನ್ನ ಕೊಡುವವ, ಬೇಡಾದ್ದನ್ನ ಬಿಡುವವ ಅವನೇ ದೇವರು. ಜನ್ಮಾದ್ಯಸ್ಯ ಯತಃ ಇದೇ ಹೇಳ್ತಾ ಇದೆ. ಯಾರ್ರೀ ಅವನು? ಆ ದೇವರು ಯಾರು? ಯಾಕಂತ ಹೇಳಿದ್ರೆ ನಾವು ಕೇಳಲಿಕ್ಕೆ ಹೋದ್ರೆ ತಲೆ ಕೆಟ್ಟು ಹೋಗುತ್ತೆ. ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಇದೇ ಈ ಜಗತ್ತನ್ನು ಸೃಷ್ಟಿ ಮಾಡುವವ ವಿಷ್ಣು ಅಂತ ಕೆಲವರು ಹೇಳ್ತಾರೆ, ಜಗತ್ತನ್ನು ಸೃಷ್ಟಿ ಮಾಡುವವ ಶಿವ ಅಂತ ಹೇಳ್ತಾರೆ, ಏ ಇಲ್ಲ ದುರ್ಗಿ, ಏ ಇಲ್ಲ ಗಣಪತಿ, ಈ ರೀತಿ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ನಮಗೆ ಏನು ಅಂತ ಗೊತ್ತಾಗ್ತಾ ಇಲ್ವಲ್ಲ, ಒಟ್ಟಿಗೆ ಕನ್ಫ್ಯೂಷನ್ ಅಂತ ಹೇಳಿದ್ರೆ ಅದಕ್ಕೆ ಭಾಗವತ ಹೇಳ್ತದೆ, ಅವರು ಇವರು ಹೇಳಿದ್ದನ್ನು ಕೇಳಬೇಡಿ, ಯತೋನ್ವಯಾತ್ ಅಂತ ಹೇಳ್ತು. ಮತ್ತೆ ಯಾವ ಮಾತನ್ನ ಕೇಳಿ ನೀವು ಅಂತ ಹೇಳಿದ್ರೆ, ಋಷಿಮುನಿಗಳು ತಮ್ಮ ಅನುಭವದಿಂದ ಕಂಡಂತಹ ಮಾತೇನಿದೆ ಅದೇ ವೇದಗಳು. ಆ ವೇದಗಳ ಅಭಿಪ್ರಾಯ ಋಷಿಮುನಿಗಳ ಎಕ್ಸ್ಪೀರಿಯನ್ಸ್, ಅವರು ಅನುಭವಿಸಿದ್ದು, ಏನು ಅನುಭವಿಸಿದ್ರೋ ಅದನ್ನು ನಮಗೆ ಕೊಟ್ಟರು. ಅದನ್ನು ಮೊದಲು ತಿಳಿ. ಯಾಕಂತ ಹೇಳಿದ್ರೆ ಯಾವ ಋಷಿಮುನಿಗಳು ತಲೆಗೆ ತೋಚಿದ್ದನ್ನು ಹೇಳುವುದಿಲ್ಲ. ಎಲ್ಲ ಋಷಿಗಳ ಅಭಿಪ್ರಾಯವೂ ಒಂದೇ. ಯಾರಿಂದಾಗಿ ಈ ಜಗತ್ತಾಗತಾ ಇದೆ ಅಂತ ವೇದಗಳು ಬಹಳ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಅವನನ್ನೇ ವಿಷ್ಣು ನಾರಾಯಣ ಅಂತ ಕರೆಯುವಂಥದ್ದು. ಯಥೋನ್ವಯಾತ್. ಇದನ್ನು ನೀವು ಇನ್ನೂ ನೋಡಿ, ಇತರತಃ ಅಂತ ಹೇಳ್ತಾರೆ. ಇನ್ನು ನೀವೇ ಯೋಚನೆಯನ್ನು ಮಾಡಿ. ಯಾವತ್ತು ಒಂದು ಮಗುವನ್ನ ಕಂಡು ಅಂತ ಹೇಳಿದ ಕೂಡಲೇ ನಾವು ಮೊದಲೇನು ಕೇಳೋದಾದ್ರೆ, ನಿಮ್ಮ ಅಪ್ಪಮ್ಮ ಯಾರು ಮೊದಲು ಕೇಳೇ ಕೇಳ್ತೇವೆ. ಅಂದ್ರೆ ಒಂದು ಮಗು ಇದೆ ಅಂದ್ರೆ ಅಪ್ಪ ಅಮ್ಮ ಇದ್ದೇ ಇದೆ ಅಂತ ತಾನೆ. ಅಪ್ಪ ಅಮ್ಮ ಇಲ್ಲದೆ ಮಗು ಇರುವುದುಂಟಾ? ಯಾರೋ ಏ ಇಲ್ಲ, ಆ ಮಗುವಿಗೆ ಯಾರು ಅಪ್ಪ ಅಮ್ಮ ಇಲ್ಲ, ಬುದ್ಧಿ ಇಲ್ಲ ಅಂತ ಹೇಳ್ತೇವೆ, ತಲೆ ಸರಿ ಇಲ್ಲ ಅಂತ. ಯಾಕಂತ ಹೇಳಿದ್ರೆ ಒಂದು ಮಗು ಇದೆ ಅಂತ ಹೇಳಿದ್ರೆ ಅಪ್ಪ ಅಮ್ಮ ಇದ್ದೇ ಇದ್ದಾರೆ. ಒಂದು ಮನೆ ಇದೆ ಅಂದ್ರೆ ಕಟ್ಟಿದ ಒಬ್ಬ ಇಂಜಿನಿಯರ್ ಇದ್ದೇ ಇದ್ದಾನೆ, ನಮಗೆ ಗೊತ್ತೇ ಗೊತ್ತು ಇದರಿಂದ ಯಾವನೋ ಒಬ್ಬ ಇದ್ದೇ ಇದ್ದಾನೆ ಅಂತ. ಹಾಗಿರ್ಬೇಕಾದ್ರೆ ಜಗತ್ತಿಗೆ ಮಾತ್ರ ಯಾರೂ ಇಲ್ಲ, ತನ್ನಷ್ಟಕ್ಕೆ ಆಯ್ತು ಅಂತ ಹೇಳಿದ್ರೆ ಬುದ್ಧಿ ಇಲ್ಲದವರು ಮಾತ್ರ ಹೇಳಬಹುದು, ಬುದ್ಧಿ ಇಲ್ಲದವರು ಮಾತ್ರ. ಇವರನ್ನೇ ಬುದ್ಧಿಜೀವಿಗಳು ಅಂತ ಕರೆಯೋದು. ಯಾಕಂದ್ರೆ ಬುದ್ಧಿ ಇಲ್ಲದ ಮಂದಿಯವರು, ಬುದ್ಧಿ ಇಲ್ಲದೆ ಬದುಕುವ ಜೀವಿಗಳೇ ಬುದ್ಧಿಜೀವಿಗಳು.
ಅದರಿಂದಾಗಿ ನಿಜವಾಗಿಯೂ ನಾವು ಯೋಚನೆಯನ್ನ ಮಾಡಿದಾಗ ಪ್ರತಿಯೊಬ್ಬನಿಗೂ ಗೊತ್ತಾಗೇ ಆಗ್ತದೆ. ಜಗತ್ತಿನಲ್ಲಿ ಯಾವುದೇ ನೋಡಿದಾದ್ರೆ ಇದಕ್ಕೊಬ್ಬ ಅಪ್ಪಮ್ಮ ಇದ್ದ ಇದ್ದಾರೆ ಅಂತ. ಈ ಜಗತ್ತಿಗಿಲ್ವೇನು, ಅವನು ಎಂಥವ, ಸಾಮಾನ್ಯವ? ಇಲ್ಲ, ಅವನು ಎಲ್ಲರಿಗಿಂತ ವಿಶಿಷ್ಟನಾಗಿರುವವ, ಅವನೇ ದೇವರು. ಯಾರು ಎಲ್ಲರಿಗಿಂತ ಎಲ್ಲರನ್ನ ಮೀರಿಸಿ ನಿಂತಿದ್ದಾನೋ ಅವನೇ ದೇವರು. ಯಾಕಂದ್ರೆ ಅರ್ಥೇಶ್ವಭಿಜ್ಞಸ್ವರಾಟ್, ಅವನು ಎಲ್ಲ ಬಲ್ಲವ, ಪ್ರತಿಯೊಂದು ಗೊತ್ತುಂಟವನಿಗೆ. ಯಾವ ರೀತಿ ಒಂದು ಮನೆಯನ್ನ ಕಟ್ಟಬೇಕಾದ್ರೆ ನಾವು ಮೊದಲು ಯಾರಿಗೆ ವಹಿಸ್ತೇವೆ ಅಂದ್ರೆ ಇಂಜಿನಿಯರಿಗೆ. ಯಾಕೆ ಇಂಜಿನಿಯರಿಗೆ ವಹಿಸ್ತೇವೆ ಅಂದ್ರೆ, ಸ್ವಾಮಿ ನಮಗೆ ಗೊತ್ತಿಲ್ಲ, ಎಷ್ಟು ಮಣ್ಣು ಹಾಕಬೇಕು, ಎಷ್ಟು ಇಟ್ಟಿಗೆ ಹಾಕಬೇಕು, ಎಷ್ಟು ಸಿಮೆಂಟ್ ಹಾಕಬೇಕು, ಏನೂ ಗೊತ್ತಿಲ್ಲ ನಮಗೆ, ಅದಕ್ಕೆ ಇಂಜಿನಿಯರಿಗೆ ವಹಿಸ್ಬಿಡೋದು. ಇಲ್ಲದ್ರೆ ನಮಗೂ ಗೊತ್ತು, ಒಂದೊಮ್ಮೆ ನಾವು ಲೆಕ್ಕಾಚಾರ ಮಾಡಿದರೆ ಮಾಡಿಬಿಡ್ಬೋದು, ಏನು ಕಲ್ಲಿಡೋದು, ಸಿಮೆಂಟ್ ಹಾಕುವುದು, ಆದರೆ ಎಷ್ಟು ದಿನ ಉಳಿತದೋ ಗೊತ್ತಿಲ್ಲ ಅಷ್ಟೇ. ಅದಕ್ಕೆ ನಮಗೆ ಭಯ. ಅದಕ್ಕಾಗಿ ಒಂದು ಇಂಜಿನಿಯರನ್ನು ಕರೆದು, ನೋಡಿ ಸ್ವಾಮಿ ಗಟ್ಟಿ ಮುಟ್ಟು ಮನೆಯನ್ನು ಕಟ್ಟಿಕೊಡಿ, ನಮಗೆ ಗೊತ್ತಾಗೋದಿಲ್ಲ ಅಂದರೆ ಎಷ್ಟೆಷ್ಟು ಹಾಕಬೇಕು, ಯಾವ್ಯಾವ್ದು ಹಾಕಬೇಕು ಎಲ್ಲ ಅವರಿಗೆ ಗೊತ್ತು. ಆ ರೀತಿ ಅರ್ಥೇಶ್ವಭಿಜ್ಞ, ಈ ಜಗತ್ತಿನ ಒಂದೊಂದು ಮೂಲೆ ಮೂಲೆಯನ್ನು, ಒಂದೊಂದು ಕಣ ಕಣವನ್ನು ಬಲ್ಲವನು ದೇವರು, ಇನ್ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ಅವನು ಸೃಷ್ಟಿ ಮಾಡಬಲ್ಲ. ಯಾರು ತಿಳ್ಕೊಂಡಿದ್ದಾನೋ ಅವನು ಮಾತ್ರ ಸೃಷ್ಟಿ ಮಾಡ್ತಾನೆ. ಅಲ್ಲಿಗೆ ನಮಗೊಂದು ಪ್ರಶ್ನೆ ಬಂದ್ಬಿಡ್ತದೆ, ಹೌದು ಇದೆಲ್ಲವನ್ನ ದೇವರು ಸೃಷ್ಟಿ ಮಾಡಿದ, ಅವನೇ ನಾರಾಯಣ ವಿಷ್ಣು ಅಂತ ಹೇಳಿದ್ರೆ ಅವನನ್ನು ಸೃಷ್ಟಿ ಮಾಡಿದವರು ಯಾರು, ಅವನ ಅಪ್ಪ ಅಮ್ಮ ಯಾರು? ನಮಗೊಂದು ಪ್ರಶ್ನೆ ಬರ್ತದೆ. ಅಂದ್ರೆ ಸ್ವರಾಟ್ ಅಂತ ಹೇಳ್ತಾರೆ. ಇಲ್ಲ, ಅವನನ್ನು ಯಾರೂ ಸೃಷ್ಟಿ ಮಾಡಿದವರಿಲ್ಲ. ಯಾಕಂದ್ರೆ ಏನು ಇಲ್ಲದೆ ಇರುವಾಗಲೂ ಇರುವವ ಅವನೊಬ್ಬನೇ, ದೇವರೊಬ್ಬನೇ. ಅದಕ್ಕಾಗಿ ಅವನನ್ನು ದೇವರು ಅಂತ ಕರೆದದ್ದು. ನಮ್ಮ ಹಾಗೆ ಅಲ್ಲ, ನಮ್ಮ ಹಾಗೆ ಯಾರೋ ಅಪ್ಪ ಅಮ್ಮ ಇಲ್ಲ ಅವನಿಗೆ, ಅವನೇ ಎಲ್ಲದಕ್ಕೂ ಅಪ್ಪ ಅಮ್ಮ, ಅವನೇ ಒಬ್ಬ ದೇವರು. ಈ ವಿಷಯ ನಿಮಗೆಲ್ಲ ಹೇಗೆ ಗೊತ್ತಾಯಿತು? ತೇನೇ ಬ್ರಹ್ಮ ಹೃದಯ ಆದಿ ಕವಯೇ, ದೇವರೇ ಈ ಮಾತು ಹೇಳಿದ್ನಂತೆ. ತಾನು ಸೃಷ್ಟಿಯ ಆದಿಯಲ್ಲಿ ಚತುರ್ಮುಖನನ್ನು ಸೃಷ್ಟಿ ಮಾಡಿ ಆ ಚತುರ್ಮುಖನಿಗೆ ಎಲ್ಲ ವಿಷಯವನ್ನು ಹೇಳಿದ. ನೋಡಪ್ಪ, ನಾನೇ ಎಲ್ಲ ಮಾಡೋದು, ನನ್ನಿಂದಲೇ ಎಲ್ಲ ಆಗ್ತಾ ಇದೆ ಸೃಷ್ಟಿ ಮುಂತಾದವುಗಳೆಲ್ಲ ಅಂತ ದೇವರೇ ಹೇಳಿದ. ಅಯ್ಯೋ, ದೇವರಿಗೂ ಇಂಥ ಫಜೀತಿ ಬಂತ, ತನ್ನ ಬಗ್ಗೆ ತಾನೇ ಹೇಳ್ಕೊಳ್ಳೋದು. ನಾವೇ ಹೇಳ್ತೇವಲ್ವಾ, ನಾವೇ ಅದು ಮಾಡಿದ್ದು, ನಾವೇ ಇದು ಮಾಡಿದ್ದು, ಯಾಕಂದ್ರೆ ಗೊತ್ತಾಗುದಿಲ್ಲ, ಅದಕ್ಕೆ ನಮ್ಮನ್ನು ನಾವೇ ಹೊಗಳ್ಕೊಳ್ಳೋದು. ದೇವರಿಗೂ ತನ್ನನ್ನು ತಾನೇ ಹೊಗಳಬೇಕಾದ ಅನಿವಾರ್ಯತೆ ಬಂತೋ ಅಂತ ಕೇಳಿದರೆ, ಮುಖ್ಯಂತಿಯಂ ಸೂರಯ, ದೇವರು ಒಂದು ಪಕ್ಷ ತನ್ನ ಬಗ್ಗೆ ತಾನು ತಿಳಿಸಿಕೊಡದೇ ಇರಲಿಲ್ಲ ಅಂತ ಹೇಳಿದ್ರೆ, ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಅವನ ಬಗ್ಗೆ ಗೊತ್ತೇ ಆಗುದಿಲ್ಲ ಅಂತ. ನಿಮಗೆ ಎಲ್ಲಿವರೆಗೆ ಅಂದ್ರೆ, ಭಾಗವತ ಪುಸ್ತಕ ಕೈಯಲ್ಲಿ ಹಿಡ್ಕೊಂಡ್ರೂ ಕೂಡ, ಭಾಗವತವನ್ನು ಓದಿದ್ರೂ ಕೂಡ ಯಾವಾಗ ನಮಗೆ ಅರ್ಥ ಆಗತ್ತೆ ಗೊತ್ತುಂಟಾ? ದೇವರು ನಮಗೆ ಆ ಭಾಗವತದ ಅರ್ಥವನ್ನ ಸರಿಯಾಗಿ ತಿಳಿಸಿಕೊಟ್ರೆ ಮಾತ್ರ ಅರ್ಥ ಆಗತ್ತಷ್ಟೇ ಹೊರತು ಇಲ್ದಿದ್ರೆ ಅರ್ಥ ಆಗೋದಿಲ್ಲ.